ಮಲೆನಾಡು ಜನಗಳು ಯಾವ ಮಟ್ಟಕ್ಕೆ ಆಗಿದ್ದಾರೆ ಅಲ್ಲಿ ಅಂದ್ರೆ, ಒಂದು ಫೋನ್ ಸ್ವಿಚ್ ಆಫ್ ಆಗಿ ಮನೆಗೆ ಬರ್ಲಿಲ್ಲ ಅಂದ್ರೆ ಮನೇಲೆಲ್ಲ ಅಳ್ತಾ ಕುತ್ಕೊಂತಾರೆ, ಆನೆ ಸಿಕ್ಕಿ ಸತ್ತ ಅಂತ. ಒಬ್ಬ ಮನುಷ್ಯ ಎಲ್ಲಾರ ಹೋಗಿ ಒಂದು ಮೊಬೈಲ್ ಆಫ್ ಆಗಿದ್ರೆ, ಆಫ್ ಆಗಿ ಅವನೆಲ್ಲರ ಮನೆಗೆ ಇನ್ನು ರಾತ್ರಿ ಆದ್ರೂ ಬರ್ಲಿಲ್ಲ ಅಂದ್ರೆ ಅವನ ಮನೆಯವರೆಲ್ಲ ಅವನು.
ಸರ್ ನಮಸ್ಕಾರ ವಿಕ್ರಮ್ ಗೌಡ್ರೆ.
ಮೂಡಿಗೆರೆ ತಾಲೂಕಿನ ಹೊಸಳ್ಳಿ ಅನ್ನೋ ಜಾಗದಲ್ಲಿ ದೇವರುಂದ ಹೊಸಳ್ಳಿ ಅನ್ನಲ್ಲಿ ಒಂದು ಆನೆ ಹಿಡಿದು ಅದಕ್ಕೀಗ ಏಕಲವ್ಯ ಅಂತ ಹೆಸರಿಟ್ಟಾರೆ. ಆ ಏಕಲವ್ಯನ ಹತ್ರ ಫೈಟಿಗೆ ಬಂದಾಗ ಏಕಲವ್ಯ ಏನು ಹೆದರ್ಲಿಲ್ಲ, ತಲುಪಿಲ್ಲ ಇನ್ನು.
ಹಾ ಸರ್.
ಆದ್ರೆ ಸಕ್ಕರೆ ಬೈಲು ಇತ್ತೀಚೆಗೆ ಪರವಾಗಿಲ್ಲ, ಸುಧಾರಿಸಿದೆ. ನಾನು ಇತ್ತೀಚೆಗೆ ಹೋದಾಗ ನನ್ಗಲ್ಲೆಲ್ಲ ತೋರ್ಸಿರು, ನಾವು ನೋಡಿ ಈ ಫುಡ್ ಅಲ್ದಲೆ.